स्वागत है आप सभी का R one news में, मैं आपके साथ साबिर मुकाशी।
ಜಯ ಬಸವಣ್ಣ, ಜೈ ಬಸವಣ್ಣ. बोलो जगत ज्योति बसवेश्वर महाराज की जय।
ಭಾರತ್ ಮಾತಾ ಕಿ ಜೈ. ಜಗಜ್ಯೋತಿ ಬಸವೇಶ್ವರ ಅವರಿಗೆ. ಇವತ್ತು ಬಸವೇಶ್ವರ ಜಯಂತಿ ಅಂಗವಾಗಿ ವಿಜಯಪುರ ನಗರದಲ್ಲಿ ಒಂದು ಯುವಕರ ತಂಡ ಒಂದು ಬೈಕ್ ರ್ಯಾಲಿ ಮೂಲಕ ನಾವು ಬಂದು ಮಾಲಾರ್ಪಣೆ ಮಾಡ್ತೇವೆ. ಈ ಬಸವಣ್ಣರ ಜನ್ಮ ತಾಳಿದ ಈ ಜಿಲ್ಲೆ ವಿಜಯಪುರ ಜಿಲ್ಲೆ ಇಡೀ ದೇಶಕ್ಕೆ ಸಮಾನತೆ ಸಾರದವರು ಇಡೀ ಬಸವಣ್ಣ, ಇಡೀ ವಿಶ್ವಕ್ಕೆ ವಿಶ್ವಗುರು ಬಸವಣ್ಣ. ಯಾಕಂದ್ರೆ ಇಡೀ ವಿಶ್ವಕ್ಕೆ ಸಮಾನತೆ ಸಾರದವರು. ಹನ್ನೆರಡನೇ ಶತಮಾನದಲ್ಲಿ ಅವರು ಇರ್ತಕ್ಕಂಥ ಕಾಲ ಅಂದಿನ ಹಿಡಿದು ಇಂದಿನವರೆಗೆ ಅವ್ರಿಗೆ ಹಾಕಿಕೊಟ್ಟಂತ ಸಮಾನತೆಯ ಹಾದಿಯಲ್ಲಿ ನಾವೆಲ್ಲರೂ ಬದುಕಲ್ಕತ್ತೀವಿ. ಅವರು ಹುಟ್ಟಿದಂತ ನಾಡು ವಿಜಯಪುರ ಜಿಲ್ಲೆ. ಆ ವಿಜಯಪುರ ಜಿಲ್ಲೆಯಿಂದ ಈ ಸಮಾನತೆ ಸಾರುವ ಮೂಲಕ ಇಡೀ ವಿಶ್ವಕ್ಕೆ, ಇಡೀ ದೇಶಕ್ಕೆ ಒಂದು ಸಂದೇಶ ಸಾರೋಣ ಅಂತ ನಾನು ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಶ್ರೀಶೈಲ್ ಮುಳುಜಿ, ವಕೀಲರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು.
बोलो जगत ज्योति बसवेश्वर महाराज की जय। बोलो जगत ज्योति बसवेश्वर महाराज की जय। जय श्री राम। बोलो जगत ज्योति बसवेश्वर महाराज की जय। बोलो जगत ज्योति बसवेश्वर महाराज की जय। जय श्री राम, जय श्री राम। बोलो छत्रपति शिवाजी महाराज की जय। बोलो छत्रपति शिवाजी महाराज की जय। जय श्री राम। छत्रपति शिवाजी महाराज की जय। जय बसवಣ್ಣ, जय बसवಣ್ಣ. बोलो जगत ज्योति बसवेश्वर महाराज की जय।
बोलो भारत माता की जय। ಬಸವೇಶ್ವರ ಅವರಿಗೆ. बोलो जगत ज्योति बसवेश्वर महाराज की जय। बोलो जगत ज्योति बसवेश्वर महाराज की जय।